ಆಗುತ್ತಾ ಆಗಲ್ವಾ? ಅವಣ್ಣ ಮತ್ತೆ ಹೋಯ್ತೈತೆ. ಇರಿಯಣ್ಣ, ನಾನು ಇನ್ನೂ ಹಿಡ್ದಿಲ್ಲ. ಈಗ ನಾನು ಹೇಳ್ತೀನಿ. Uncle thank you. ಹಾಂ, thank you ಅಂದರೆ ಅದು ಹಾಗೆ ಹೇಳ್ಬಾರ್ದು.
कौन है ये लोग? कहां से आते हैं ये?
ನೋಡ್ದ, ಡ್ರೈವರ್ ಅಂಕಲ್ಗೆ ಹೇಳ್ಬಿಟ್ ಬಾ ಅಂತ ಅಂದೆ.
ನೀನ್ ಡ್ರೈವರ್ಗೆ ಹೇಳೋದ್ರೆ ಕಂಡಕ್ಟರ್ಗೆ ಹೇಳ್ತೀಯಾ?
ಡ್ರೈವರು ಎಂತ thank you ಹೇಳ್ಬೇಕು ಅಂತ ಅಂದರೆ, ಅವರು ಪಬ್ಲಿಕ್ ಸರ್ವಿಸ್ಗೋಸ್ಕರ ಅಷ್ಟು ಬೆಳಗ್ಗೆ ಬೇಗ ಎದ್ದು, ದಿನ ಬೆಳಗ್ಗೆ ಬೇಗ ಎದ್ದು ಇಲ್ಲಿವರೆಗೂ ಸೇಫಾಗಿ ಕರ್ಕೊಂಡು ಬರ್ತಾರಲ್ಲ, ಅದಕ್ಕೆ. ಏನು ಗೊತ್ತು ನಿನಗೆ? ಹ್ಞೂ ಇವಳು ಏನಂತ ಇದ್ದಾಳೆ ಅಂದರೆ, ನನಗೆ ಏನು ಹೇಳ್ತಾ ಇದ್ದಾಳೆ ಅಂದರೆ, ನಾನು ಚಿಕ್ಕ ಹುಡುಗನೇ ಟೀ ಕುಡಿತೈತೆ ಅವನು, ನೀನು ತಿನ್ನಿಸ್ಕೊತೈತೆ ಅಂತ ಇಂಡೈರೆಕ್ಟಾಗಿ ಬೈತಾಳೆ ನನಗೆ. ನಾನು ಹುಡುಗಂಗಿಂತ ಚಿಕ್ಕ ಹುಡುಗ ಅಂತ ಅವಳಿಗೆ ಗೊತ್ತು, ಆದ್ರೂ ಬೈತಾಳೆ ನನಗೆ.
ಬೈದ್ನ?
ಹ್ಮ್
ಏನ್ ಸುಳ್ಳು ಹೇಳ್ತೀಯ?
ಹೊಡೆದ್ಲು ಹಿಂಗೆ ಪೈಡ್ ಅಂತ. ದೋಸೆ ಅದು ಪಲಾವ್. ಈಗ ಸಮಯ ಚೆನ್ನಾಗಿರ್ಲಿಲ್ಲ, ಟೆನ್ ಸೆವೆನ್. ನಾವು ಹೋಗೋಷ್ಟು ಹತ್ತುವರೆ ಹತ್ತು ಮುಕ್ಕಾಲಾಗುತ್ತಂತ. ಸಂಪೂರ್ಣವಾಗಿ
ಏನ ಅಲ್ಲೇ ಹೋಯ್ತಾನೆ.
ಸಂಪೂರ್ಣವಾಗಿ ದೋಸೆಯನ್ನು ಖಾಲಿ ಮಾಡಿದ್ದೀನಿ. ಪಾತಿ. ನಾನು ಚಿಕ್ಕ ಮಗು, ಇವಳು ನನ್ನ ಅಡಾಪ್ಟ್ ಮಾಡ್ಕೊಂಡಿದ್ದೆ.
ಅಡಾಪ್ಟ್ ಮಾಡಿ
ಏ ಇಲ್ಲ, ಇವಳು ನನ್ನ ಗಂಡ.
ಅಡಾಪ್ಟ್ ಮಾಡ್ಕೊಂಡಿದ್ದೀನಿ.
ಮಗು ತಿನ್ಸಕ್ಕೆ ಅಡಾಪ್ಟ್ ಮಾಡ್ಕೊಂಡಿದ್ಯಾ? ತಿನ್ಸೋಳು ಆ ಕಡೆ ಕೂತ್ಕೋಳ. ಹ್ಮ್ ತಿನ್ಸ್ಬೇಕು. ಈ ಕಡೆ ಕೂತ್ಕೊಂಡಿದ್ರೆ ಕರೆಕ್ಟ್ ಆಗುತ್ತೆ.
ಇಲ್ಲಿ ಬಂದು ಕುಂತಿದ್ಯಾ ತಿನ್ನಿಸ್ಕೊಳಕ್ಕೆ?
ತಿನ್ಸೋಳಿಗೆ ಬುದ್ಧಿ ಇರ್ಬೇಕು, ತಿನ್ನಿಸ್ಕೊಳ್ಳೋಳ್ಗಲ್ಲ. ನಾನು ಹೆಂಗ್ ತಿನ್ಸಿದ್ರು ತಿಂತೀನಿ.
ಏನಂದ್ಲು ಅಂದ್ರೆ, ನನಗೆ ತಿನ್ನಿಸ್ತೀಯ ಬರೀ ನೀನ್ ತಿನ್ನು, ನನ್ನ ಡುಮ್ಮೆ ಮಾಡಿದ್ಯಾ ಅಂದ್ರೆ ಸಾಕು ನನ್ಗೆ ಅಂದ್ರೆ, ಕಾಲ್ಗೆ ಹಾಕಿರೋ ನೋಡಿದ್ಯಾ ಹೊಡಿತೀನಿ ಅಂತಾಳೆ ನನಗೆ. ಬಾರೆ ತಾತನ್ ಚಾಕ್ಲೇಟ್ ತಿಂತಾರೆ, ಅಲ್ಲಿ ಕೇಳ್ಕೊಂಬ ಹೋಗೆ, ಚಾಕ್ಲೇಟ್ ತಗೊಡ್ತಾರೆ.
ಕೊಡ್ ಕೊಡ್
ಫೋನ್ ಪೇ ಆದ್ರೂ ಕೊಡಿ ಅಂತ. ಅಲ್ಲಿ ಕ್ಲೀನ್ ಮಾಡ್ತಿದ್ದಾರಲ್ಲ ತಾತ, ಎಲ್ಲಿ ಎಲ್ಲಿ ಈ ತಾತಗೆ ಚಾಕ್ಲೇಟ್ ಕೊಡಿಸ್ಬೇಕು, ಚಾಕ್ಲೇಟ್ ಕೊಡ್ಬೇಕು, ಅವ್ರು ಚಾಕ್ಲೇಟ್ ತಿಂತಾರೆ ಅನ್ನೋದೇ ಡೌಟು. ಇವಳು ಅದನ್ನೇ ಹೇಳಿದ್ಲು. ಅದಕ್ಕೆ ಹೋಗಿ ಕೇಳ್ಕೊಂಬಾರೆ ಅಂತ ಅವಳು ಹೋಯ್ತಿಲ್ಲ. ಇಷ್ಟನಮ್ಮ, ನಾನೇ ಕೇಳ್ತೀನಿ ಈಗ. ಈ ಕಡೆ ನಾನು ತೋರಿಸ್ತೇನೆ. ಎಲ್ಲಿ ಇಲ್ಲಿಂಗೆ ಈಗ ಇಲ್ಲಿ ಓಡಿ ಮಗ ಅಂತ ಓಡ್ತಾ ಇದೀವಿ. ನೆಕ್ಸ್ಟು ಕೂತ್ಕೊಂಡು ಕೂತ್ಕೊಂಡು ಎದ್ದೇಳು ಮಂಜುನಾಥ ಅನ್ನಕ್ ಹೋಯ್ತೀವಿ. ಎದ್ದೇಳು ಮಂಜುನಾಥ.
ಆನಂದಿಸೋಣ. ಆನಂದಿಸುತ್ತಾ ಸರಿದಿ ಸಾಲಿನಲ್ಲಿ ಮುಂದೆ ಸಾಗಿ ತಾಯಿ ಹಾಸನಾಂಬೆಯ ದರ್ಶನ ಮಾಡೋಣ.
ಹ್ಮ್ ನನ್ ದೇವ್ರ ಕಾಲಿಗೆ ಬೀಳಮ್ಮ, ಕಾಲಿಗೆ ಬೀಳು, ಬೀಳು, ಹ್ಮ್ ಬೀಳು ಬೀಳು. ಹಾ, ಏನ್ ಬೇಕು ಕೇಳು ಭಕ್ತೆ, ಏನ್ ಬೇಕು ಭಕ್ತೆ? ಏನ್ ಬೇಡ ಭಕ್ತೆ, ಕಾಲಿಗೆ ಬಿದ್ದ ಏನಾದ್ರು ವರ ಕೇಳು.
ಬೇಗ ಬೇಗ ಕಳ್ಸು.
ನಾನು ಅಲ್ಲಿ ನೋಡಿ, ಅಲ್ಲಿ ಸ್ಟಾರ್ಟಿಂಗ್ ಮೇಲಿಂದ ಎರಡ್ ಲೈನ್ ಲೈನ್ ಸ್ಕಿಪ್ ಮಾಡಿದ್ದೀನಿ ಅವಳು ಆಗ್ಲೇ ಹೇಳಿದ್ದಕ್ಕೆ. ನಾನು ವರ ಕೊಡ್ತೀನಿ, ನಾನು ಒಳ್ಳೆ ದೇವ್ರು. ಹೆಂಗೆ ಒಳ್ಳೆ ದೇವ್ರಲ್ವಾ ನಾನು? ಆ ದೇವ್ರು ನಿಂಗೆ ಒಳ್ಳೇದ್ ಮಾಡ್ತಿದ್ದ. ನನ್ ಕಾಲಿಗೆ ಬೀಳಿಸ್ಕೊಂಡಿದ್ದೀನಿ ಅಂತ ಸುಮ್ಮನೆ ಕೇಳ್ತಾವಳೆ ನೋಡ. ಎಲ್ಲಿದ್ದೀವಿ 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 ಅಂತ ನಾನು ಇವಳನ್ನ ಕೇಳಿದ್ರೆ ಇವಳು ನನ್ನ ಕೇಳ್ತಾವಳೆ ಎಲ್ಲಿದ್ದೀವಿ ಅಂತ. ನಾವು ಹಾಸನಾಂಬದಲ್ಲಿ. ಎಷ್ಟೊತ್ತಿಗೆ ನಾವು ದರ್ಶನ ಮಾಡ್ತೀವಿ ಹೇಳಿ? ನಾಲ್ಕು ಗಂಟೆ. ನನ್ ತಂಗಿ ಬಂದು ಎಂಟು ಗಂಟೆಗೆ ಲೈನಲ್ಲಿ ಇಟ್ಕೊಂಡು ದರ್ಶನ ಮುಗಿಸ್ಬಿಟ್ಲು. ನಾವಿನ್ನೂ ಹೋಯ್ತಾ ಇದೀವಿ ಹನ್ನೊಂದು ಗಂಟೆಗೆ. ನನಗೆ ತುಂಬಾ ಹಿಂಸೆ ಕೊಡ್ತಾ ಇದ್ದಾಳೆ, ತಳ್ತಾವಳೆ, ಹಿಂಸೆ ಕೊಡ್ತಾವಳೆ. ಅವ್ರ ಸಿಂಗ
ನಾನು ಕರ್ಕೊ ಹೋಯ್ತಾ ಇದ್ದೀನಿ ನಿನ್ನ ಜೋಪಾನವಾಗಿ.
ಎಂತದು ಕರ್ಕೊಂಡು ಹೋಗ್ತಿರೋ, ಹೊಡಿತಾವಳೆ ಅವಳು ನನಗೆ ಅಂತ.
ನಾನು ಫ್ರೀ ಫೈರ್ ಆಡ್ತಾನೆ, ನಾನು ಆಡ್ಲಾ ಪ್ಲೀಸ್?
ಬೇಡ, ದೇವಸ್ಥಾನ ಇದು. ಫ್ರೀ ಫೈರ್ ಆಡಕ್ ಬಂದಿದ್ಯಾ? ದೇವ್ರ ನೋಡು, ದೇವ್ರ ಜಪ ಮಾಡು.
ಹ್ಞೂ ನಾನು ಆಡ್ತೀನಿ. ಹ್ಮ್ ನಾನೇ ದೇವ್ರ ತಾನೆ, ನನ್ನ ದೈವಕನ್ಯೆ.
ಹಾಸನಾಂಬೆ
ದೇವ್ರ ದೇವ್ರ ಜಪ ಮಾಡತ್ತಾ? ಆಟ ಆಡ್ಕೊಂಡು ಫ್ರೆಂಡ್ ಮನೆಗೆ ಆರಾಮಾಗಿ ಹೋಗ್ಬೇಕು.
ಎಲ್ರಿಗೂ ಹೇಳಿಯ, ಎಲ್ಲ ತಗೊಂಡ್ ಹೊಡಿತಾರ ಆಮೇಲೆ.
ನಾನು ದೈವ ಕನ್ಯೆ, ಎಲ್ಲರಿಗೂ ಹೇಳ್ತೀನಿ ನೋಡು, ನಾನು ದೈವ ಕನ್ಯೆ. ಏನು ಹೌದು, ಅಲ್ಲಿ ಜಾಗ ಇಲ್ಲ ಆಂಟಿ. ಆಂಟಿ ಯಾವ ಊರಿಂದ ಬಂದಿದ್ದೀರಾ? ಯಾವ ಊರಿಂದ ಬಂದಿದ್ದೀರಾ? ಚನ್ನರಾಯಪಟ್ಟಣ. ಯಾವ ಊರು ಚನ್ನಪಟ್ಟಣದ ಹತ್ರ? ಹಾ, ಬೆಲ್ಸಿಂದ. ನಿಮ್ ಹೆಸರು ಹೇಳಿ, ಪರವಾಗಿಲ್ಲ. ನಿಮ್ಮ ಅಜ್ಜಿನ ಹಾಕ್ತವ್ರೆ.
ಅವ್ರಿಗೆ ಗೊತ್ತಿಲ್ಲ, ಇವಳು ಎದುರಿಸ್ಬಿಡ್ತಾರೆ.
ಹೆದರಿಸ್ತಿಲ್ಲ, ಬ್ಲಾಗ್ ಮಾಡ್ತಾ ಇದ್ದೀನಿ ಅದಕ್ಕೆ. ನೀವು ಅನ್ಕೊಂತ ಇರ್ತಾಳೆ ಇವಳ ಜೊತೆ ಬಂದ್ರೆ ಮಾನವರಿಗೆ ತೆಗಿತಾಳೆ ನಂದು. ನಿನ್ಗೆ ಅದೆಲ್ಲ ಐತೇನೆ?
ನಿನ್ ಜೊತೆ ಸೇರಿದ್ಮೇಲೆ ಇಲ್ಲ ನಡಿ.
ನಮ್ದು ಅರ್ಕಲ್ಗೋಡು, ಇವ್ರದ್ದು ಹೊಳೆ ನರಸೀಪುರ. ಸದ್ಯಕ್ಕೆ ನಾವಿಬ್ಬರು ಬೆಂಗಳೂರಿಂದ ಬಂದಿದ್ದೀವಿ, ಬೆಂದಕಾಳು. ಹ್ಮ್ ಏನಮ್ಮ, ಯಾವ ಊರಿಂದ ಬಂದಿದ್ಯಮ್ಮ ನಿಮ್ಮ? ಯಾವ ಊರವ್ರು ನೀವು?
ನೀವೇ ಬರೋರು,
ನಾವು ಇರ್ದೇ ಊರವರು, ನೀವ್ ಯಾವ ಊರವರು?
ನಾವ್ ಹಂಗೆಲ್ಲ ಹೇಳಲ್ಲ. ಯಾರ್ಯಾರು ಯಾರ್ಯಾರಿಗೂ ಹಂಗೆಲ್ಲ ಹೇಳ್ಬೇಡ ಅಂತ ನಮ್ಮ ಮನೇಲಿ ಹೇಳೋದು.
ಯಾಕೆ ಹೇಳಲ್ಲ? ಯಾರು ಯಾರ್ಯಾರಿಗೂ ಬೇಡ, ನಾನು ದೈವಕನ್ಯೆ ದೇವ್ರು ಹೇಳು
ಹೇಳ್ತೀನಿ ಹೇಳಲ್ಲ.
ಹೇಳು. ದೇವ್ರು ಬೇಜಾರ್ ಮಾಡ್ಕೊಳ್ತಾರೆ ಹೇಳು. ಎಸ್, ವಾಟ್ಸ್ your name ಹೇಳು ಬೇಗ.
ನಮ್ಮ ಮನೇಲಿ ಗೊತ್ತಿಲ್ದಾರ ಮಾತಾಡ್ಸ್ಬೇಡ ಅಂದವ್ರೆ.
ನನಗೆ ಗೊತ್ತಿಲ್ಲದೆ ಇರೋರು ಅಂದ್ಬಿಟ್ಟು ಹೇಳು, ನಾನು ಮಾತಾಡಲ್ಲ. ಟು ಅಜ್ಜಿ ನನ್ನ ಮುಂದೆ ಬಿಟ್ಟು ನಾನು ಮುಂದೆ ಹೋಗ್ತೀನಿ, ನೀನು ಒಬ್ಳೆ ಬಾ.
ಆಯ್ತು, ಹೋಗ್ ಹೋಗು, ಮುಂದೆ ಹೋಯ್ತೀನಿ ನಾನು.
ಹ್ಮ್ ಎಲ್ಲಿಗೆ ಹೋಗ್ಲಿ? ಮುಂದೆ ಹೋಗಕ್ ದಾರಿ ಇದೆ. ಇಲ್ಲಿಂದ ಇಲ್ಲಿಗೆ ತೋರಿಸ್ತೀನಿ. ನಮ್ಮ ಒಂದೂವರೆ ಮೂರುವರೆ ದರ್ಶನ ಮಾಡೋರೆ. ನಾವು ಮೂವತ್ತು ನಿಮಿಷದಿಂದ ನಿಂತಿದ್ದೀವ. ಹತ್ತು ಮೂವತ್ತೇಳಕ್ಕೆ ಕರೆಕ್ಟಾಗಿ ನೆನಪಿದೆ ನನ್ಗೆ. ಅವನೇ ಆಗ್ತಿಲ್ಲ,
ಒಂದೂವರೆ ಅಷ್ಟ್ರಲ್ಲಿ ಆದ್ರೂ ಆದ್ರೆ ಸಾಕು, ಆಮೇಲೆ ತಿರ್ಗಾ ಯಾವಳ ಕಾಯ್ತಾರೆ.
ಅವನ್ ಆಗ್ತಿಲ್ಲ. ಲೆವೆನ್ ಏಯ್ಟೀನ್, ಮೂವತ್ತು ನಿಮಿಷದಿಂದ ಸತತವಾಗಿ ನಿಂತುಕೊಂಡು ದರ್ಶನ ಮಾಡ್ತಿದ್ದೆ ನಾನು. ನ್ಯೂಸ್ ಚಾನೆಲ್ ಅಂತ ಹೇಳಿದ್ರ ಇದೀಗ
ಬೇಡ, ಹೆದರ್ಕೊಂಡ್ಬಿಡ್ತಾರೆ ಸುಮ್ನಿರು.
ಇಲ್ಲಿರೋರೆಲ್ಲ ನನ್ನ ಮಕ್ಕಳು, ನಾನೇ ದೇವರು.
ದೇವ್ರ ನೋಡ್ಬೇಕಿದ್ನೇ ಅವರೆಲ್ಲ.
ಉಪೇಂದ್ರ ಬಿಟ್ರೆ ನೆಕ್ಸ್ಟ್ ನಾನೇ ಹೇಳ್ತಿರೋದು, ನಾನೇ ದೇವರು. ಈಗ ತೋರಿಸ್ತೀನಿ.
ಇಲ್ಲಿಂದ ಇಲ್ಲಿಗೆ ಹೆಂಗೆ ಮ್ಯಾಮ್, ಹೆಂಗಾಗ್ತಿದೆ ದರ್ಶನ? ನಾನು ಒಂದೊಂದ್ಸಲ ವಿಡಿಯೋ ಆನ್ ಮಾಡಿದಾಗ್ಲೂ ಹೆಂಗಾಗ್ತಿದೆ ದರ್ಶನ ಅಂತ ಕೇಳ್ತೀನಿ. ನೀನ್ ಹೆಂಗ? ನಾನ್ ತಿಕ್ಲಲ್ಲ, ಇವಳು ತಿಕ್ಲು. ದೇವ್ರಲ್ಲಿದೆ. ಬ್ಯಾಗ್ ಬೇರೆ ಆಗ್ತಿದೆ. ಇವಳೇ ಇದನ್ನೆಲ್ಲ ಎಡಿಟ್ ಮಾಡಿ ಹಾಕೋದು ನನ್ನ ಬ್ಲಾಗಲ್ಲಿ. ಸಾರಿ ಆಂಟಿ,
ಯಾರಿಗೂ ಹೊಡಿತಾವಳಿಲ್ಲಿ.
ನಾನು ಹೊಡಿತಿಲ್ಲ, ಅದ ಅದೇ ಬಿದ್ಬಿಡ್ತು. ಈಚೆ ಈಚೆ. ಓಕೆ, ಈಗ ಈಗ ನಾನೊಂದು ಈ ಎಮ್ಮೆ ಒಂದು ಸನ್ ಗ್ಲಾಸ್ ತಗೊಂಡ್ವಿ ನೋಡಿ, ಹೇಗೆ ಕಾಣಿಸ್ತಿದೆ. ಇಡೀ ಜಾತ್ರೆ ಹುಡುಕ್ಬಿಟ್ಟು ತಗೊಂಡಿದೀವಿ, ಇನ್ನೇನು ಬೇಡ ಅನ್ನಿಸ್ತು. ಇವರಿಬ್ರು ನಾ ಇನ್ನೂ ದರ್ಶನ ಮಾಡಿಸಿಲ್ಲ, ದರ್ಶನ ಮಾಡಿಸ್ತೀನಿ. ಅದಕ್ಕೆ ಅದಕ್ಕೆ ಅನ್ಕೊಂಡು ಇಲ್ಲಿ ಅನು ಯಾರೈ ಬನ್ನಿ, ಎಲ್ಲ ಎಲ್ಲಿದ್ದೀರಾ ನನ್ನ ಜೊತೆ ಬಂದಿರೋರು?
ಚರಡಿ ಬೇಕಾ ನಿಂಗೆ?
ನಾ ಎಮ್ಮೆ ಕಾಣೆ ಆಗ್ಬಿಟ್ಲು, ಎಲ್ಲಿದ್ದಾಳೆ? ಇಡೀ ಜಾತ್ರೆ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಟ್ರಿಪ್ಪಿಗೆ ಬಂದಾಗ ಕನ್ನಡಕ ಹಾಕೊಂಡು ತಿರುಗ್ತಾ ಇದೀವಿ. ಸ್ವಲ್ಪನಾದ್ರು ಮಾನ ಮರ್ಯಾದಿಲ್ಲ ನಮ್ಗೆ. ಕೈ ಕರಿಷ್ಮೈ ಕರಿಷ್ಮಿ ಕರಿಷ್ಮಾ ಓಯ್ ಕರಿಷ್ಮಾ, ಮನು ನಿನ್ನ ಕೃಷ್ಣ ಸುಂದರಿ ಅಂತ ಕರೀತಿ. ನಮ್ಮ ಅದ್ಕೆ ವ್ಲಾಗಲ್ಲಿ ಮಾತ್ರ ನಾನು ಡ್ಯಾನ್ಸ್ ಎಲ್ಲ ಆಡ್ತೀನಿ. ನನ್ನ ವ್ಲಾಗಲ್ಲಿ ನಮ್ಮ ಅತ್ತೆ ಅವ್ರ ಮುಖನೇ ತೋರ್ಸಲ್ಲ,
ನಾನು ನನ್ನ ಇದ್ರಲ್ಲಿ ಜಾಸ್ತಿ ಚೇತುನೇ ಹಾಕೋದು.
ಚೆನ್ನಾಗ್ ಬಿಡುತ್ತೆ ಅಂತನಾ?
ಚೇತು ಅದಕ್ಕೆ ಅದಕ್ಕೆ ನಾನು ಒಬ್ಬನ್ ಮಾತ್ರ ಹಾಕ್ತಿರಲ್ಲ ಅದಕ್ಕೆ.
ನನ್ನ ಹಾಕಿಯ
ನಿನ್ನ ಯಾವ್ದು ಇಲ್ವಲ್ಲ, ಇದ್ದಿದ್ರೆ ಹಾಕ್ತಿದ್ದೆ.
ಓ ಮೈ ಗಾಡ್,
ಅವನು ಸಿಂಚು, ಚೇತು, ವಿಷ್ಣು
ಇದಾರೆ.
ಅದ್ರದ್ದು ಒಂದೈತೆ, ಅದನ್ ಬಟ್ ಮಾಡಿಲ್ಲ ನಾನು.
ಟಿನ್ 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 ಟಿನ್. ಇವಳು ನೋಡಿ ಮಕ ಮುಚ್ಕೊಂಡವಳೆ. ನಾನು ಏನೊಂದು ಬೇಡ, ವಿಡಿಯೋ ಆನ್ ಮಾಡಿದ್ದೀನಿ ಹೇಳಲ್ಲ. ಹಾ ಚೇತು ಹೇಳ್ತಾನೆ, ಎಲ್ರು ಹೇಳ್ತಾರೆ ಆಂಟಿ ತರ ಕಾಣಿಸ್ತಿ ಅಂತ. ಆಂಟಿ ತರ ಕಾಣಿಸ್ತೀನ ನಾನು?
ಆಂಟಿ ಆಂಟಿ ಕಾಳಲ್ದೇನೆ ಇನ್ನೇನು.
ಮಗಲೇ, ನಾನು ಇನ್ನೂ ಸ್ಕೂಲ್
ಅದಕ್ಕೆ ಮತ್ತೆ ಕಮೆಂಟ್ ಹಾಕಿರೋದು.
ವನ ಅಂದ್ರೆ ನಾನು
ಈಗ ಈ ಸಾಂಗಿಗೊಂದ್ ಕಳೆ ಬತ್ತು ಬಿಡಪ್ಪ.
ಲೇ ಅಮ್ಮ ಫೋನ್ ಮಾಡ್ತೈತೆ, ಫೋನ್ ಮಾಡ, ನಿನ್ ಫೋನಲ್ಲಿ ವಿಡಿಯೋ ಮಾಡ್ತೀನಿ ಕೊಡ. ಅವ್ರೆ ಅವಳ ಅಜ್ಜಿ ನನ್ನ ನನ್ನ ಆಂಟಿ ಅಂತಾಳೆ. ಹೊಡಿತೋಳು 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 ಹೊಡಿತೋಳು.
ನೋಡು, ವಿಡಿಯೋ ಮಾಡ್ಕೊತಾ ನಾನು. ಹರಾಸ್ಮೆಂಟ್ ಕೇಸಲ್ಲಿ ಒಳಗಡೆ ಹಾಕಿಸ್ಬಿಡ್ತೀನಿ. ಆ ಕಡೆ ಹೋಗ್ಬೇಕು ನಾವು. ಹೋಗ್ಬಿಡು. Don't touch. ಬಾ, ಈಗ ತೋರಿಸ್ತೀನಿ ಬಾ. ನಂಗ್ ಗೊತ್ತು ನೀನು ಹೆಂಗ್ ದೂರ ಕಳ್ಸೋದು ಅಂತ. ಹೇಳ್ದಲ್ಲ ನೋಡ. ಈಗ ಮಮ್ಮಿ ಏನ್ ಹೇಳ್ತಿದ್ಲು ಅಂದ್ರೆ, ಈ ಅಮ್ಮ ಏನ್ ಹೇಳ್ತಿದ್ಲು ಅಂದ್ರೆ, ನಂದು ಮತ್ತೆ ನನ್ನ ತಂಗಿದು ಫೋಟೋ ತೋರಿಸ್ತಾ ಇದ್ನಾ, ನನ್ಕಿಂತ ಅವಳೇ ಚೆನ್ನಾಗಿದ್ದಾಳೆ ಅಂತ ಇದ್ಲು. ಬಾ ಇವಾಗ ಹೇಳು ಅಂತ ಅಂದೆ. ಅವಳ ಹತ್ರನೇ ಬರೋದಿಲ್ಲ, ಹೊರ್ಟೋಗ್ತಾವಳೆ. ಓಡಿ ಮಗ, ಓಡಿ ಮಗ, ಹೊರ್ಟೋಗ್ತಾಳೆ. ಜಸ್ಟ್ ಫಾರ್ ಜೋಕಿಂಗ್ ಅಷ್ಟೇ. ನನ್ನ ತಂಗಿಗೆ ನಾನು ಪ್ರೀತಿಯಿಂದ ಕರಿಷ್ಮಾ ಅಂತ ಹೆಸರಿಟ್ಟಿದ್ದೀನಿ. ಕರಿಷ್ಮಾ, ಕರಿಷ್ಮಾ, ಕರಿಷ್ಮಾ ತಿರ್ಗೆ ನೋಡ್ತಿಲ್ಲ. ನಾನು ಇನ್ನೂ ಸ್ಕೂಲ್ ಹುಡುಗಿ ತರ ಕಾಣಿಸ್ತೀನಿ, ಅದೇಂಗ್ ಆಂಟಿ ಅಂತ ಕಮೆಂಟ್ ಹಾಕ್ತೀರಾ ನೀವೆಲ್ಲ? ಹಾ, ಎಸ್ಪೆಷಲಿ ನಮ್ಮ ಅಣ್ಣ ರೇಗಿಸ್ತಾನೆ. Chethu, this is the final warning to you, don't call me aunty, call me ಅಕ್ಕ. ಇವಳಿಗೆ ನಾನು ದೇವ್ರ ಕೊಟ್ಟಕ್ಕ. ಬಸ್ ಎಲ್ಲಿ ಬರುತ್ತೆ? ಇಲ್ಲ ಕಣ, ಹೊಳೆನರಸೀಪುರಕ್ಕೆ ಬರೋದು. ಬಸ್ಸೇ ಇಲ್ವಲ್ಲ
ನಿಮ್ ಕಡೆ ಈ ಕಡೆ ಅನ್ಸುತ್ತೆ.
ಇಲ್ಲ. ಓಕೆ ಫೈನ್. ಈಗ ಇವರು ಗೋಪಾಲ್ಪುರಕ್ಕೆ ಹೋಗ್ತೀರಾ? ಇವರು ಗೋಪಾಲ್ಪುರಕ್ಕೆ ಹೋಗ್ತಾರೆ ಇವರು ಮತ್ತೆ ಇವರು. ನಾವಿಬ್ರು ಹೊಳೆನರಸೀಪುರದಲ್ಲಿ ಶ್ರವಣೂರಿಗೆ ಹೋಗ್ತೀವಿ. ಇವರು ಶ್ರವಣೂರು
ಶ್ರಾವಣ ಬೆಳಗೋಣ, ಅದಕ್ಕೆ ಗಂಟೆ ಬೆಳ ಗಂಟೆ ಬೆಳಗಾಕ್ ಹೋಯ್ತಾಳೆ. ಶ್ರಾವಣ ಬೆಳಗೊಳಕ್ ಹೋಗ್ಬಿಟ್ಟು ಗಂಟೆ.
ಶ್ರವಣೂರಿಗೆ ಹೋಗ್ತಾ ಇದ್ದೀವಿ. ಇವರು ಶನಿವಾರ ಸಂತೆಯಲ್ಲಿ ಗೋಪಾಲ್ಪುರಕ್ಕೆ ಹೋಗ್ತಾ ಇದ್ದಾರೆ. Keep watching Vidya Divya YouTube channel ಅಂತ ಹೇಳ್ತಾ ಮುಂದೆ ವಿಡಿಯೋ ಮಾಡ್ತೀವಿ ಅಷ್ಟೇ. ಬಾಯ್.
ಹ್ಮ್
ಛೀ, ಗೋಬಿ ತಿಂತಾ ಇದ್ದೀನಿ ಶ್ರವಣೂರಿಗೆ ಬಂದು.
ಅವ್ರ ಅದಕ್ಕೆ
ಈಗ ನಮ್ಮ ತಮ್ಮಯ್ಯವರು ಬಂದು ನನ್ನ ಅಪ್ ಮಾಡ್ತಾರೆ.
ಹ್ಮ್ ಅವರು ಹೋದ್ರು, ಐಶು ಕರ್ಕೊಂಡು ನಾನು ಹೋಗಿದ್ದೆ.
ಅವನ ಜೊತೆ ಹೋಗೋಕ್ಕೆ ಭಯ. ನಾನು ನನ್ಕಿಂತ ಕುಲ್ಲ ಗೇರ್ ಗಾಡಿ ತಗೊಂಬಂದ ತಿಂದ್ಬಿಟ್ಟು ಮಾಡ್ತೀನಿ.
ಅಂತ ಸ್ಕೂಲಿಂದಲೇ
ನನಗೆ ಬಿಸಿ ಬಿಸಿ ತಿಂಡಿ. ಬಾಯ್.
ನಮ್ಮೂರಲ್ಲಿ ಯಾರು ನೋಡಿದ್ರು.
ಚಿಕ್ಕ ಮುಕ್ಕು, ಚಿಕ್ಕ ಮುಕ್ಕು.